ನೋಡಿ, 1 ಅವರ್ ಮೇಲಾಗಿದೆ ಆಸ್ಪತ್ರೆಯಲ್ಲಿ ಸಮಯ, 1 ಗಂಟೆಯ ಸಮಯ ವ್ಯಯ ಮಾಡಿ ತದನಂತರ ನೋಡಿ ಪ್ರೈವೇಟ್ ವಾಹನದಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಏನ್ ಫೆಸಿಲಿಟಿ ಇದೆ? ಒಂದ್ ಪೇಷಂಟ್ ಅಲ್ಲಿ ಜೀವ ಹೋಯ್ತಾ ಇದೆ,
ಇದು ಅಲ್ಲಿ ಏನಾಯ್ತು ಅಲ್ಲಿ?
ಅಲ್ಲಿ ಆಕ್ಸಿಡೆಂಟ್ ಆಗಿರೋದು. ಇಷ್ಟೊಂದು ಟೈಮ್ ನಡೀತಾ ಇದೆ.
ಅಣ್ಣವ್ರೆ, ಅಲ್ಲಿ ಯಾರು ಏನ್ ಮಾಡಿದ್ರು?
ಅವ್ರನ್ನ ಉಳಿಸ್ಬೇಕಾ ಉಳಿಸ್ಬಾರ್ದಾ ನೀವ್ ಹೇಳಿ?
ಸರಿ, ಈಗ ಅಲ್ಲಿ ಒಳಗಡೆ ಇದಾರೆ, ಆಯ್ತು. ಈಗ
ಗೌರ್ಮೆಂಟ್ ಇಲ್ವಾ? ಸರ್ಕಾರ ಇಲ್ವಾ? ಇಲ್ಲಿ ಸರ್ಕಾರ ಇಲ್ವಾ? ಗೌರ್ಮೆಂಟ್ ಆಂಬುಲೆನ್ಸ್ ಫೋನ್ ಮಾಡ್ಕೊಂಡು ಯಾಕೆ ಸರ್ಕಾರ ಇಲ್ವಾ ಅಲ್ಲಿ?
ಅಣ್ಣ ಅಲ್ಲಿ ಏನಾಯ್ತು ಅಣ್ಣ?
ಏನ್ ಮಾತಾಡೋದು? ಅಲ್ಲಿ ಆಕ್ಸಿಡೆಂಟ್ ಆಗಿರೋದು, ಇಲ್ಲಿ ಹಾಸ್ಪಿಟಲ್ ಬಂದಿರೋದು, ಅಲ್ಲಿ ಗಾಡಿಯಲ್ಲಿ ನಿಂತಿದೆ.
ಅಲ್ಲಿ ಏನಾಯ್ತು? ಗಾಡಿ ಸಿಗ್ತಾ ಅಲ್ಲಿ ನಿಂತಿದ್ಯಾ?
ನಿಂತಿದೆ.
ಓಕೆ.
ಇವ್ರನ್ನ ಉಳಿಸ್ಬೇಕಂದ್ರೆ ಇಲ್ಲಿ ಮಣಿಸ್ಕೊಂಡು ಕೂತಿದ್ರೆ ಎಲ್ಲಿ ನೋಡೋದು?
ಈ ಆಂಬುಲೆನ್ಸು?
ಆಂಬುಲೆನ್ಸ್ ಇಲ್ವಲ್ಲ ಈ ಊರಿಗೆ,
ಓಕೆ, ಹಾಂ ಹಾಂ ಹಾಂ, ಸರಿ, ಒಂದು ಮಾಹಿತಿ ಹಾಕೋಣ ಬಿಡಿ, ಆಯಿತು.
ಏನಕ್ಕದು?
ಹ್ಞೂ,
ಮಾಹಿತಿ ಹಾಕಿ ಯಾಕೆ ಆಂಬುಲೆನ್ಸ್ ಇಲ್ಲ ಅಂತ. ಅವ್ರನ್ನ ಉಳಿಸ್ಬೇಕಾ ಬೇಡವಾ ನೀವು ನೋಡಿ ಸರ್ಕಾರ.
ಯಾರ ಕಡೆಯವರು?
ಇವ್ರ ಅಣ್ಣ ಇಲ್ಲಿ ತುಂಡಾಗೋಯ್ತು, ಹಂಗೆ ಹೊರಗಡೆ ಬಂದ್ಬಿಡ್ತು.
ಯಾರು ಏನಂತ ಗೊತ್ತಿಲ್ವಾ?
ಗಾಡಿ ಅಲ್ಲದೆ, ಗಾಡಿ ಅಲ್ಲೇ ಬಿಟ್ಬಿಟ್ಟು ಬೇರೆ ಗಾಡಿ ಹಿಡ್ಕೊಂಡು ಓಡೋಗ್ಬಿಟ್ಟ.
ಹಾಂ ಹಾಂ, ನೋಡಿ ಪಾಪ ಇವ್ರ ವೇದನೆ ನೋಡಿ. ಛೇ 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 ಛೇ. ಹಾಂ ನೋಡಿ, ಅಲ್ಲಿ ಮಲಗಿದ್ದಾರೆ ಪೇಷೆಂಟು. ನೋಡಿ, ಒಂದು ಕಾಲು ಒಂದು ಕೈ ಎರಡು ಕಟ್ಟಾಗಿದೆ ಅಂತ ಕೇಳಿಪಟ್ಟಿದ್ದೀನಿ. ನಾವು ಆಸ್ಪತ್ರೆ ಒಳಗಡೆ ಎಲ್ಲ ಚಿತ್ರೀಕರಣ ಮಾಡೋದು ಸರಿ ಬರಲ್ಲ, ಸೊ ನಾನು ದೂರದಿಂದನೇ ತೋರಿಸ್ತಾ ಇದ್ದೀನಿ. ತಾವು ವೀಕ್ಷಣೆ ಮಾಡ್ತಾಯಿದ್ದೀರಾ ನೋಡಿ. ಆ್ಯಂಬುಲೆನ್ಸ್ ರೆಫರ್ ಮಾಡಿದ್ದಾರೆ, ಬೇರೆ ಕಡೆ ಕರ್ಕೊಂಡು ಹೋಗ್ಬೇಕು. ಅವ್ರ ಮನೆಯವ್ರ ಗೋಳಾಟ ನೋಡಿ ಅಲ್ಲಿ. ಹಾಂ, ಆ್ಯಂಬುಲೆನ್ಸ್ ಇಲ್ವಣ್ಣ?
ಸಿಗೋದಿಲ್ಲ, ಫುಲ್ ತೊಂದರೆ.
ಆ್ಯಂಬುಲೆನ್ಸ್ ಇಲ್ವಾ ಈಗ?
ಇಲ್ಲ, ಎಮರ್ಜೆನ್ಸಿ ಏನಿಲ್ಲ. ಯಾವಾಗ ಬಂದ್ರು ಆಂಬುಲೆನ್ಸ್ ಇಲ್ಲ ಅಣ್ಣ ಇಲ್ಲಿ. ಸ್ವಲ್ಪ ನೀವು ಹಾಕ್ಬಿಡಿ ಅಣ್ಣ, ಫುಲ್ ನೀವು ಹಾಕಿ ಸ್ವಲ್ಪ ನೀವು.
ಇಲ್ಲ ಇಲ್ಲ, ವಾಯ್ಸ್ ಆಗ್ತಾ ಇದ್ದೀನಿ ನಾನು, ವಾಯ್ಸ್ ಕೊಡ್ತಾ ಇದ್ದೀನಿ.
ಹಾಂ ಹಾಂ, ಮಾಡಿ ಮಾಡಿ ನೀವು.
ನೋಡಿ, ನಮ್ಮ ಗ್ರಾಮಸ್ಥರು ಹೇಳ್ತಾ ಇದ್ದಾರೆ, ನಮ್ಮ ಕೌದಳ್ಳಿ ಗ್ರಾಮಸ್ಥರು ನೋಡಿ, ಒಂದು ಎಮರ್ಜೆನ್ಸಿಗೆ ಒಂದು ಆಂಬುಲೆನ್ಸ್ ವ್ಯವಸ್ಥೆ ಸಹ ಇಲ್ಲ ಅಂತ ಹೇಳ್ತಿದ್ದಾರೆ ನೋಡಿ.
ಪಾಪ ಕಾಲ ಕಟ್ಟಾಗ್ಬಿಟ್ಟಿದೆ ಅಣ್ಣ, ಕಾಲು ಕೈ ಎಲ್ಲ ಫುಲ್ ಇದಾಗ್ಬಿಟ್ಟಿದೆ ಪಾಪ.
ಅವ್ರ ಬಾಯಾರೆ ಕೇಳ್ಬೋದು. ಹೇಳಿ, ಹಂಗೆ ಹೇಳಿ.
ಪ್ರಾಥಮಿಕ ಮೈಸೂರು ಆರೋಗ್ಯ ಸರ್ಕಾರಿ ಹಾಸ್ಪಿಟಲ್ ಇಲ್ಲಿ ಆಂಬುಲೆನ್ಸ್ ಇಲ್ಲ.
ಹಾಂ, ಆಂಬುಲೆನ್ಸ್ ಇಲ್ಲ ನೋಡಿ, ಮನೆಯವ್ರು ಗೋಳಾಡ್ತಾ ಇದ್ದಾರೆ ನೋಡಿ.
ಹಾಂ.
ಇಲ್ಲಿ ಒಂದು ಸೂಕ್ತ ಆಂಬುಲೆನ್ಸ್ ವ್ಯವಸ್ಥೆ ಇಲ್ಲ ಕಣ್ರಿ. ಹಾಂ, ದಯವಿಟ್ಟು ನಮ್ಮ ಏನೋ ಕೌದಳ್ಳಿ, ನಮ್ಮ ಅನೂರು ಕ್ಷೇತ್ರ ಅಂತ ಹೇಳ್ತೀನಿ ಟೋಟಲ್ ಆಗಿ. ನಮ್ಮ ಅನೂರು ಕ್ಷೇತ್ರ ಏನಿದೆ ಇಲ್ಲಿ ನೋಡಿ, ಎಮರ್ಜೆನ್ಸಿಗೆ ಒಂದು ಆಂಬುಲೆನ್ಸ್ ಸೌಲಭ್ಯ ಇಲ್ಲ. ಹಾಗೇ ಹೃದಯ ರೋಗ ಸಂಬಂಧಿತ ಏನಾದರೂ ಸಮಸ್ಯೆಗಳಾದರೆ ಅವ್ರು ಸತ್ತೋಗ್ಬೇಕು ಅಷ್ಟೇ. ಸೊ ಹೃದಯ ರೋಗ ಸಂಬಂಧಿತವಾಗಿ ಆ ವ್ಯಕ್ತಿಗೆ ಏನಾದ್ರು ಸಮಸ್ಯೆ ಆದರೆ ಅವನು ಪ್ರಾಣವನ್ನು ಕಳ್ಕೊಳ್ಬೇಕು ಅಷ್ಟೇ. ನಮ್ಮ ಕ್ಷೇತ್ರ ತುಂಬ ಕಂಗೆಟ್ಟಿ ಹೋಗಿರ್ತಕ್ಕಂಥ ಕ್ಷೇತ್ರ. ದಯವಿಟ್ಟು ಏನೋ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಏನು ನಮ್ಮ ಕೌದಳ್ಳಿ ಗ್ರಾಮ ತಾವು ವೀಕ್ಷಣೆ ಮಾಡ್ಬೋದು. ಸೊ ಈ ಭಾಗವಾಗಿ ನಮ್ಮ ಹನೂರು ಕ್ಷೇತ್ರದಲ್ಲಿ ಏನೋ ಒಂದು ಆ್ಯಂಬುಲೆನ್ಸ್ ಸೌಲಭ್ಯ ಸಹ ಇಲ್ಲ. ಹಾಗೆ ಮತ್ತೆ ನಾವು ನೀವು ಗಮನಿಸಿದಾಗೆ ಹೃದಯ ರೋಗ ಸಂಬಂಧಿತ ಒಂದು ಆಸ್ಪತ್ರೆ ಸಹ ಇಲ್ಲ. ಮೈಸೂರು ತನಕ ಹೋಗೋದ್ರೊಳಗೆ ಅವರು ಮುಲಾಜಿಲ್ದೆ ಸತ್ತೋಯ್ತಾರೆ. ಒಂದು ಹಾವು ಕಚ್ಚಿದ್ರೆ ಅವರು ಅಷ್ಟೇ ಮುಲಾಜಿಲ್ದೆ ಸತ್ತೋಯ್ತಾರೆ. ನೋಡಿ, ಇಲ್ಲೆಲ್ಲ ನಮ್ಮ ಸಾರ್ವಜನಿಕ ವಲಯ ಅವರ ಒಂದು ಅನಿಸಿಕೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ನೋಡಿ, ನಮ್ಮ ಕೌದಳ್ಳಿ ಗ್ರಾಮ ಏನಿದೆ, ಸೊ ಇಲ್ಲಿ ಸೂಕ್ತ ಆ್ಯಂಬುಲೆನ್ಸ್ ವ್ಯವಸ್ಥೆ ಇಲ್ಲದ ಕಾರಣ ನೋಡಿ ಸಾರ್ವಜನಿಕರು ನೋಡಿ ಈ ಥರ ಆಸ್ಪತ್ರೆ ಮುಂದೆ ನೋಡಿ ಈ ಥರ ರೊಚ್ಚಿಗೇಳ್ತಾರೆ. ಸೊ ಈ ಆರೋಗ್ಯ ಇಲಾಖೆ ಸಂಬಂಧಿತ ನೋಡಿ ಇದ್ರ ಬಗ್ಗೆ ಯಾರು ಸಹ ಕಾಳಜಿ ವಹಿಸ್ತಾ ಇಲ್ಲ ಅನ್ಸುತ್ತೆ ಬಹುಶಃ. ನೋಡಿ, ಈಗ ಅಲ್ಲಿ ವ್ಯಕ್ತಿ ಮಲಗಿದ್ದಾರೆ. ಸೊ ಅವ್ರನ್ನ ಒಂದು ಆ್ಯಂಬುಲೆನ್ಸ್ಲಿ ರೆಫರ್ ಮಾಡೋಕ್ಕಾಗ್ತಾ ಇಲ್ಲ. ಸೊ ಇಂತಹ ಒಂದು ದುಸ್ಥಿತಿ ನಮ್ಮ ಏನು ಹನೂರು ಕ್ಷೇತ್ರದಲ್ಲಿ ಅಡಗಿದೆ. ದಯವಿಟ್ಟು ಇದ್ರ ಬಗ್ಗೆ ಒಂದು ಸ್ವಲ್ಪ ಗಮನವನ್ನು ಹರಿಸಿ. ಸೊ ಅಲ್ಲಿ ಏನೋ ಆಕ್ಸಿಡೆಂಟ್ ಆಗಿದೆ ಅಂತೆ. ಸೊ ಅಲ್ಲಿನ ಒಂದಷ್ಟು ಅಪ್ಡೇಟ್ಗಳನ್ನ ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ನೋಡಿ, ಇದು ಸರ್ಕಾರದ ವೈಫಲ್ಯತೆಗಳು ಅಂತ ಹೇಳ್ಬೋದಪ್ಪ. ನೋಡಿ, ಇದೆ ಇಷ್ಟೆಲ್ಲ ನೋಡಿ, ಇಷ್ಟೆಲ್ಲ ಸಮಸ್ಯೆ ಇದ್ರು ಒಂದು ಆ್ಯಂಬುಲೆನ್ಸ್ ಸೌಲಭ್ಯ ಇಲ್ಲ. ಸೊ ಈ ಆಂಬುಲೆನ್ಸ್ ವ್ಯವಸ್ಥೆ ಇಲ್ಲದೆ ಎಷ್ಟೋ ಜೀವಗಳು ಹಾನಿಯಾಗಿದೆ. ನೋಡಿ, ಅವರ ಒಂದು ಕುಟುಂಬಸ್ಥರು ಗೋಳಾಟ ನೋಡಿ. ಅವ್ರು ಹೇಳ್ತಾರೆ ನೋಡಿ, ಸರ್ ಬರೀ ಮಲಗಿಸ್ಕೊಂಡಿದ್ದಾರೆ, ಏನು ನೋಡ್ತಾ ಇಲ್ಲ ಸರ್, ಸುಮ್ಮನೆ ಮಲಗಿಸ್ಕೊಂಡಿದ್ರೆ ವ್ಯಕ್ತಿ ಉಳಿತಾನ, ಕೈ ಕಾಲು ಎರಡೂ ಮುರಿದೋಗಿದೆ ಅಂತ ಹೇಳ್ತಾರೆ. ಸೊ ಇಲ್ಲೂ ಅಷ್ಟೇ ಜನ ಜಮಾಯಿಸಿದ್ದಾರೆ. ಏನಪ್ಪ ಇದು ಕತೆ? ಛೇ
ಈ ಕಡೆಯಿಂದ ಹೋಗ್ಲೇಬೇಕು, ಈ ಕಡೆಯಿಂದ ಹೋಗ್ಬೇಕು.
ಅಣ್ಣ, ಎಲ್ಲಿ ಆಕ್ಸಿಡೆಂಟು?
ಇಲ್ಲೇ
ಇಲ್ಲೇ ಇಲ್ಲ ಇಲ್ಲ.
ಇಲ್ಲಿ
ಯಾರು ಹೊಡ್ಕೊಂಡೋದ್ರು?
ಯಾರ ಕೊಳ್ಳೆಗಾಲದವ್ರು, ನಗರದವ್ರು ಅಂತ ಬುಲೆಟ್ನವರು
ಬುಲೆಟಾ?
ಇಂಪಾರ್ಟೆಂಟ್ ಬೇಕಾಗಿರೋದು ನನ್ಗೆ.
ಹಾ, ಎರಡು ಅಂಶ ಹಾಕ್ಬೇಕು
ಅಲ್ಲಿ ಎರಡು ಅಂಶ ಏನಾರು ಮಾಡಿ ಹಾಳಾಗಿ ಹೋಗ್ರಿ, ನಮ್ಗೆ ಬೇಕಾಗಿಲ್ಲ.
ಅಲ್ವಾ?
I don't like.
ಹಾ, ಇದು ಮಾತು.
ನಾವು ಕೇಳ್ತಾ ಇರೋದು ಇವಾಗ ಅವ್ರಿಗೆ.
ಈಗ ನಮ್ಗೆ ಇಲ್ಲಿ ಅಪಘಾತ ನಡೆದಿದೆ. ಏನಪ್ಪಾ ಅಂದ್ರೆ ವೇಗವಾಗಿ ಬಂದದ್ರಿಂದ ಅಲ್ಲೊಂದಾಗೋಯ್ತು.
ರೋಡ್ ಆದ್ಮೇಲೆ ಎಲ್ಲ 100 200 ಹೋಗ್ತಾ ಇದ್ದಾರೆ, ಆಯ್ತಾ?
100 200. ಹೌದು ಹೌದು ಹೌದು. ಹಾ,
ಈಗ ಅಲ್ಲಿ ನಮ್ಮ ಕಡೆಯಿಂದ ಬರೋರು ಸರಿಯಾಗಿ ಬರ್ತಾ ಇರುವಾಗ ಅವ್ರು ಮಾರನೇ ಮಾಡಲ್ಲ.
ಹೌದೌದು,
KSRTC ಗಾಡಿಯವರೆಲ್ಲ ನುಗ್ತಾ ಇದ್ದಾರೆ.
ಗೊತ್ತಾಯ್ತು ಗೊತ್ತಾಯ್ತು. ಹಾ,
ನನ್ಗೆ ನಾನು ಕೇಳ್ತಾ ಇರೋದು ಎರಡು ಅಂಶ ಬೇಕು.
ಎಸ್ ಎಸ್, ಸಾಕು ಸಾಕು ಬಿಡಿ.
ಮುಂದಕ್ಕೆ ಏನಾರು ಮಾಡಿ ಬಿಟ್ರೆ ಬಿಡಿ.
ಹಾ ಹಾ ಹಾ, ನೋಡಿ ನೋಡಿ ನೋಡಿ, ಹಾ ಹೆಂಗ್ ಬರ್ತಾರೆ ನೋಡಿ.
ಅಷ್ಟು ಮಾತ್ರ.
ಹಾ, ಓವರ್ ಸ್ಪೀಡು ಬಂದದ ಗಾಡಿ ಕಂಟ್ರೋಲ್ ಸಿಕ್ಕಲ್ಲ. ಕಿರಿದಾದ ರಸ್ತೆ ನೋಡಿ, ಕಿರಿದಾದ ರಸ್ತೆ ಬಂಧುಗಳೇ. ಸೊ ಈ ಸ್ಥಳದಲ್ಲಿ ಅಪಘಾತ ಆಗಿದೆ. ದಯವಿಟ್ಟು ಏನು ಬುಲೆಟ್ ಗಾಡಿ ಬಂದು ಹೊಡೆದಿರೋದಂತೆ ಪಾಪ ಅವ್ರಿಗೆ. ಒಂದು ಕೈ ಕಾಲು ಎರಡು ಮೂರು ಕಡೆದಿಲ್ಲೆಲ್ಲ ಬ್ಲಡ್ ಬಿದ್ದಿದೆ. ನಾನು ತೋರ್ಸಲ್ಲ, ಯಾಕೆಂದ್ರೆ ಅದು ತೋರ್ಸಿದ್ರೆ ಅದೇನಾಗುತ್ತೆ, ತಪ್ಪಾಗುತ್ತೆ. ನೋಡಿ ಇಲ್ಲೆಲ್ಲ, ನೋಡಿ ಇಲ್ಲೆಲ್ಲ ಉಚ್ಕೊಂಡು ಹೋಗಿದೆ ನೋಡಿ. ತಾವು ವೀಕ್ಷಣೆ ಮಾಡಿ, ಇಲ್ಲೆಲ್ಲ ಉಚ್ಕೊಂಡು ಹೋಗಿದೆ ನೋಡಿ ಗಾಡಿ. ಹಾ, ಸೊ ದಯವಿಟ್ಟು ನಾನು ಒಂದು ಮನವಿ ಮಾಡ್ಕೊಳ್ತೀನಿ ಅಪ್ಪ, ಮತ್ತೆ ಮತ್ತೆ ಹೇಳ್ತಿದ್ದೀನಿ, ನಿಧಾನಕ್ಕೆ ಬನ್ನಿ. ರಸ್ತೆ ಚೆನ್ನಾಗಾಯ್ತು ಅಂದ್ಬಿಟ್ಟು ವೇಗವಾಗಿ ಬರಬೇಡಿ ಅಂತ ತಮ್ಮಲ್ಲಿ ಕೈ ಮುಗಿದು ಕೈ ಮುಗಿದು ಬೇಡ್ಕೊಳ್ತೀನಿ. ಇತ್ತೀಚೆಗೆ ಏನಾಗಿದೆ, ರಸ್ತೆ ಚೆನ್ನಾಗಾಯ್ತು ಅಂದ್ಬಿಟ್ಟು ಯದ್ವಾ ತದ್ವಾ ಚೆಚ್ಕೊಂಬತ್ತಾ ಇದ್ದಾರೆ. ನೋಡಿ, ಬುಲೆಟ್ ಗಾಡಿ ಬಂದು ಹೊಡೆದಿರೋದು ಅಂತ ಮಾಹಿತಿ ಸಿಕ್ಕಿದೆ. ದಯವಿಟ್ಟು ಇದರ ಸಂಬಂಧಿತ ಎಲ್ಲ ನಮ್ಮ male mahadeshwara betta ಮುಖ್ಯ ರಸ್ತೆಯಲ್ಲಿ ಆಗಮಿಸ್ತಕ್ಕಂಥ ಪ್ರವಾಸಿಗರು, ದಯವಿಟ್ಟು ವಿಶೇಷವಾಗಿ ಪ್ರವಾಸಿಗರು ನಿಧಾನ ಬರೋದನ್ನ ಕಲ್ತ್ಕೊಂಬಿಡಿ. ಅರ್ಥ? ನಿಧಾನವೇ ಪ್ರಧಾನ. ಎಲ್ಲ ಓವರ್ ಸ್ಪೀಡ್ ನೋಡು, ಏನಕ್ಕೆ ಬೇಕು ನಿನಗೆ ಈ ಸ್ಪೀಡು? ಬೇಡ ಬೇಡ. ಈ ರಸ್ತೆ ಕಿತ್ತೋಗಿದ್ರೇನೆ ಚೆನ್ನ ಅನ್ಸುತ್ತೆ. ಅದಕ್ಕೆ ಮಹದೇಶ್ವರ ಈ ಪುಣ್ಯಕ್ಷೇತ್ರದಲ್ಲಿ ರಸ್ತೆ ವ್ಯವಸ್ಥೆನೆ ಕೊಟ್ಟಿರ್ಲಿಲ್ಲ. ಇವತ್ತು ಏನೋ ಒಂದು ಈ ಕ್ಷೇತ್ರದ ಅಭಿವೃದ್ಧಿಗಾಗಿ ಸರ್ಕಾರ ಒಂದು ಹೊಸ ತರದ ನೂತನವಾದ ಯೋಜನೆಯನ್ನ ಕೈಗೆತ್ಕೊಳ್ತಾ ಇದೆ. ಸೊ ಇದನ್ನ ಭಂಗ ತರ್ತಕ್ಕಂಥ ಕೆಲಸ ಮಾಡಬೇಡಿ ದಯವಿಟ್ಟು. ನಾನು ಮತ್ತೆ ಮತ್ತೆ ಹೇಳ್ತಿದ್ದೀನಿ ನೋಡಿ, ಬುಲೆಟ್ ಅವ್ರು ಬಂದು ಆ ವಯೋವೃದ್ಧರಿಗೆ ಅವ್ರು ಹೊಡೆದಿದ್ದಾರೆ, ಅವ್ರಿಗೂ ಸಾವು ಬದುಕಿನಲ್ಲಿ ನರಳ್ತಾ ಇದ್ದಾರೆ. ಸೊ ಅವ್ರಿಗೆ ಸೂಕ್ತ ಸೂಕ್ತ ಆಂಬುಲೆನ್ಸ್ ವ್ಯವಸ್ಥೆ ಇಲ್ಲದೆ ಪರದಾಡ್ತಾ ಇದ್ದಾರೆ. ಸೊ ಇದು ನಮ್ಮ ದುರ್ವ್ಯವಸ್ಥೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಅಪಘಾತ ಯಾವ ತರ ಆಯ್ತು, ಏನಾಯ್ತು ಅದು ಸೆಕೆಂಡ್ರಿ. ಆದ್ರೆ ಇಲ್ಲಿ ಒಂದು ಮುಖ್ಯ ವಿಚಾರ ಹೇಳ್ತೀನಿ, ಅರ್ಥ ಮಾಡ್ಕೊಳ್ಳಿ. ನೋಡಿ, ಎಲ್ಲ ಸುಮ್ ಕಾಯ್ಕೊಂಡು ನಿಂತಿದ್ದಾರೆ. ನೋಡಿ, ಎಲ್ಲ ಕಾಯ್ಕೊಂಡು ನಿಂತಿದ್ದಾರೆ. ಸೂಕ್ತ ಆಂಬುಲೆನ್ಸ್ ವ್ಯವಸ್ಥೆ ಇಲ್ಲದೆ ಪರದಾಡ್ತಾ ಇದ್ದಾರೆ. ದಯವಿಟ್ಟು ನಮ್ಮ ಕೌದಳ್ಳಿ ಗ್ರಾಮ ನೋಡಿ, ಯಾವುದೋ ಒಂದು ಪ್ರೈವೇಟ ಆಂಬುಲೆನ್ಸ್ ಗೊತ್ತಾಯ್ತಲ್ವಲ್ಲ. ನೋಡಿ, ಪ್ರೈವೇಟ್ ವಾಹನ ಮಾಡ್ಕೊಂಡ್ರು ಕಣ್ರಿ. ನೋಡಿ, ಅಣ್ಣ ಅದ್ರಲ್ಲಿ ಹೋಯ್ತಾ ಇದ್ದಾರಾ? ಪ್ರೈವೇಟ್ ಮಾಡ್ಕೊಂಡ್ರ? ಆಂಬುಲೆನ್ಸ್ ಇಲ್ಲ, ಅದಕ್ಕೆ ಪ್ರೈವೇಟ್ ಮಾಡ್ಕೊಂಡು ಹೋಯ್ತಾ ಇದಾರ? ಸರಿ ಸರಿ ಆಯ್ತು. ಈ ವ್ಯಕ್ತಿ ಏನಾರು ನೋಡಿ, ಇಲ್ಲಿ ಸಮಯ ಆಲ್ರೆಡಿ 1 ಅವರ್ ವೇಸ್ಟ್ ಆಗ್ಬಿಟ್ಟಿದೆ. ಸುಮಾರು 1 ಗಂಟೆ ಆಯ್ತಲ್ವಾ ಬಾಯ್ ಅವ್ರು ಬಂದು? 1 ಅವರ್ ಮೇಲೆ ಆಗದೆ ಇಲ್ಲಿ ಬಂದು. ನೋಡಿ, 1 ಅವರ್ ಮೇಲೆ ಆಗಿದೆ. ಆಸ್ಪತ್ರೆಯಲ್ಲಿ ಸಮಯ 1 ಗಂಟೆಯ ಸಮಯ ವ್ಯಯ ಮಾಡಿ ತದನಂತರ ನೋಡಿ ಪ್ರೈವೇಟ್ ವಾಹನದಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಒಂದು ವೇಳೆ ಇವ್ರಿಗೇನಾದ್ರು ಹೆಚ್ಚು ಕಮ್ಮಿ ಆದ್ರೆ ಈ ಆಸ್ಪತ್ರೆನೇ ಮೂಲ ಕಾರಣ. ಯಾಕಂದ್ರೆ ಇಲ್ಲಿ ಯಾವುದೇ ತರಹದ ವ್ಯವಸ್ಥೆ ಇಲ್ಲ, ಸೂಕ್ತ ವ್ಯವಸ್ಥೆಯನ್ನ ಕೊಟ್ಟಿಲ್ಲ. ಸೊ ದಯವಿಟ್ಟು ಈ ಒಂದು ಕೌದಳ್ಳಿ ಗ್ರಾಮ ಪಂಚಾಯಿತಿ ಏನಿದೆ, ಈ ಒಂದು ಕೌದಳ್ಳಿ ಗ್ರಾಮ ಏನು ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದ್ರೂ ಸತ್ತಂತೆ. ನಾನು ಮೊದಲೆಲ್ಲ ಹೇಳ್ತಾ ಇದ್ದೆ, ಇದು ಇದ್ದು ಸತ್ತಂತೆ, ನಮ್ಮಲ್ಲಿ ಆಸ್ಪತ್ರೆಗಳಿದ್ರು ಸತ್ತಂತೆ. ಯಾಕೆ ಅಂತಂದ್ರೆ ಸೂಕ್ತ ವ್ಯವಸ್ಥೆಗಳೆಲ್ಲ, ಯಾರಿಗೆ ಏನೇ ಆರೋಗ್ಯ ಸಮಸ್ಯೆಗಳು ಕಂಡು ಬಂದ್ರು ಅವರು ಹೊರಗಡೆ ಹೋಗ್ತಾರೆ ಹೊರತು ಇಲ್ಲಿಗೆ ಬರಲ್ಲ. ಎಮರ್ಜೆನ್ಸಿ ಬಂದ್ರೆ ಒಂದು ಗಂಟೆ ನೋಡಿ ಇಲ್ಲಿ ಸಮಯವನ್ನು ವ್ಯರ್ಥ ಮಾಡಿ ತದನಂತರ ಹೋಗ್ತಾ ಇದ್ದಾರೆ. ಸೊ ಆಂಬ್ಯುಲೆನ್ಸ್ ಸೌಲಭ್ಯ ಇದ್ದಿದ್ರೆ ಈಗ ಅವ್ರನ್ನ ಕರ್ಕೊಂಡು ಹೋಗ್ಬೋದಿತ್ತು, ಪ್ರೈವೇಟ್ ವಾಹನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇಂತಹ ದುರ್ವ್ಯವಸ್ಥೆಯನ್ನ ದಯವಿಟ್ಟು ಗಮನಿಸಿ ನೋಡಿ. ಆರೋಗ್ಯ ಇಲಾಖೆ ಸಂಬಂಧಪಟ್ಟವರು ಕೂಡಲೇ ನಮ್ಮ ಕೌದಳ್ಳಿ ಗ್ರಾಮಕ್ಕೆ ಒಂದು ನೋಡಿ, ಬೃಹತ್ ಗ್ರಾಮ ಕಣ್ರಿ ಇದು ಕೌದಳ್ಳಿ ಅಂತಕ್ಕಂಥದ್ದು ಬೃಹತ್ ಗ್ರಾಮ. ನೋಡಿ, ಈ ಗ್ರಾಮಕ್ಕೆ ಒಂದು ಆಂಬ್ಯುಲೆನ್ಸ್ ಸೌಲಭ್ಯ ಕೊಟ್ಟಿಲ್ವಲ್ಲ ನೀವು. ಸಂಬಂಧಪಟ್ಟರು ಕೂಡಲೇ ಒಂದು ಆಂಬ್ಯುಲೆನ್ಸ್ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಂತ ಒಂದು ಮನವಿ ಮಾಡ್ಕೊಳ್ತೀವಿ. ಹನೂರು ಕ್ಷೇತ್ರ ಏನಿದೆ, ಈ ಒಂದು ಕ್ಷೇತ್ರದ ಶಾಸಕರು ಕೂಡಲೇ ಈ ಒಂದು ಆರೋಗ್ಯ ಸಂಬಂಧಿತ ನಮಗೆ ಹೃದಯ ರೋಗ ಸಂಬಂಧಿತವಾಗಿ ದಯವಿಟ್ಟು ಒಂದು ಆಸ್ಪತ್ರೆಯ ಒಂದು ವ್ಯವಸ್ಥೆಗಳನ್ನು ಕಲ್ಪಿಸಿಕೊಡಲು ಸರ್ಕಾರದ ಮೊರೆ ಹೋಗಿ ದಯವಿಟ್ಟು ಒಂದು ವ್ಯವಸ್ಥೆಗಳನ್ನು ಮಾಡಿಕೊಡ್ಬೇಕಂತ ಒಂದು ಮನವಿ ಹಾಕೊಳ್ತೀನಿ. ಅಯ್ಯೋ ಭಗವಂತ ದೇವರೇ, ನೀನೇ ಕಾಪಾಡಪ್ಪ.